ಸ್ನೇಹಿತರೆ ಹಾಗೂ ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಸುವೇಗದಲ್ಲಿ ಬರ್ತಕ್ಕಂಥ ಅಭ್ಯಾಸ ಪುಸ್ತಕದ ಲೆಕ್ಕಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ ಮೂರು ಸಂಕಲನ, ನಾಲ್ಕು ವ್ಯವಕಲನ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಪುಸ್ತಕದಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ ಮೂರು ಸಂಕಲನ. ಈ ಕೆಳಗಿನ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ. ಒಂದು ಸಾವಿರದ ಎರಡುನೂರ ಮೂವತ್ತ್ನಾಲ್ಕು ಇದು ಸಂಕಲ್ಯ, ಸಂಕಲಕ ಐದು ಸಾವಿರದ ಆರುನೂರ ನಲವತ್ತೆರಡು. ಎರಡನ್ನ ಕೂಡಿಸಿದಾಗ ನಾಲ್ಕರಲ್ಲಿ ಎರಡನ್ನು ಕೂಡಿಸಿದಾಗ ಆರಾಗ್ತದೆ. ನಾಲ್ಕರಲ್ಲಿ ಎರಡನ್ನು ಕೂಡಿಸಿದಾಗ ಆರು, ಮೂರರಲ್ಲಿ ನಾಲ್ಕು ಕೂಡಿಸಿದಾಗ ಏಳು, ಎರಡರಲ್ಲಿ ಆರು ಕೂಡಿಸಿದಾಗ ಎಂಟು, ಒಂದರಲ್ಲಿ ಐದು ಕೂಡಿಸಿದಾಗ ಆರು ಬರ್ತದೆ. ಅದೇ ರೀತಿಯಾಗಿ ಎರಡು ಸಾವಿರದ ಮುನ್ನೂರ ಅರವತ್ತಾರರಲ್ಲಿ ಐದು ಸಾವಿರದ ಏಳ್ನೂರ ಎಂಬತ್ತೆಂಟನ್ನು ಕೂಡಿಸಿದಾಗ ಎಂಟರಲ್ಲಿ ಆರನ್ನು ಕೂಡಿಸಿದಾಗ ಹದಿನಾಲ್ಕು, ಒಂದು ಕೈಲ, ಮತ್ತು ಆರಲ್ಲಿ ಎಂಟು ಕೂಡಿಸಿದಾಗ ಹದಿನಾಲ್ಕು, ಒಂದು ಹದಿನೈದು, ಒಂದು ಕೈಲ, ಏಳರಲ್ಲಿ ಮೂರು ಕೂಡಿಸಿದಾಗ ಹತ್ತು, ಹತ್ತು ಒಂದು ಹನ್ನೊಂದು, ಒಂದು ಕೈಲ, ಆಮೇಲೆ ಎರಡರಲ್ಲಿ ಐದು ಕೂಡಿಸಿ ಏಳು, ಏಳರಲ್ಲಿ ಒಂದು ಕೂಡಿಸಿ ಎಂಟು ಆಗ್ತದೆ. ಎಂಟು ಸಾವಿರದ ಒಂದುನೂರ ಐವತ್ನಾಲ್ಕು. ಅದೇ ರೀತಿಯಾಗಿ ಎರಡು ಇಪ್ಪತ್ತಾರು ಸಾವಿರದ ಆರುನೂರ ಮೂವತ್ತೆರಡು, ಮೂರು ಸಾವಿರದ ಮೂವತ್ತೆರಡು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು, ಹನ್ನೆರಡು ಸಾವಿರದ ಒಂದುನೂರ ಮೂವತ್ತೆಂಟು ಕೂಡಿಸಿದಾಗ ಎಂಟರಲ್ಲಿ ನಾಲ್ಕು ಕೂಡಿಸಿದಾಗ ಹನ್ನೆರಡು, ಹನ್ನೆರಡರಲ್ಲಿ ಎರಡು ಕೂಡಿಸಿದಾಗ ಹದಿನಾಲ್ಕು, ಒಂದು ಕೈಲ, ಮೂರರಲ್ಲಿ ಮೂರು ಕೂಡಿಸಿದಾಗ ಒಂಬತ್ತು, ಮೂರರಲ್ಲಿ ಮೂರು ಕೂಡಿಸಿದಾಗ ಆರು, ಆರಲ್ಲಿ ಮೂರು ಕೂಡಿಸಿದಾಗ ಒಂಬತ್ತು, ಒಂಬತ್ತು ಒಂದು ಹತ್ತು ಆಗ್ತದೆ. ನಂತರ ಅಲ್ಲಿ ಆರ ಏಳು ಹದ್ ಹದಿಮೂರು, ಹದಿನಾಲ್ಕು ಹದಿನೈದು ಆಗ್ತದೆ. ನಂತರ ಆರಲ್ಲಿ ಎರಡು ಕೂಡಿಸಿದಾಗ ಎಂಟು, ಎಂಟು ಒಂಬತ್ತು ಹತ್ತು ಹನ್ನೊಂದು ಆಗ್ತದೆ. ನಂತರ ಎರಡು ಮೂರು ಆರು ಐದು ಆರು ಇದೊಂದು ಏಳು, ಅವಾಗ ಎಪ್ಪತ್ತೊಂದು ಸಾವಿರದ ಐದುನೂರ ನಾಲ್ಕು ಆಗ್ತದೆ. ಇದೇ ರೀತಿಯಾಗಿ ಇಪ್ಪತ್ತೈದು ಸಾವಿರದ ಐದುನೂರ ನಲವತ್ತಾರಲ್ಲಿ ಹದಿನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೆಂಟನ್ನು ಮತ್ತು ನಲವತ್ತೆರಡು ಸಾವಿರದ ಏಳ್ನೂರ ಮೂವತ್ತೊಂಬತ್ತನ್ನು ಕೂಡಿಸಿದಾಗ ಎಂಬತ್ತೆರಡು ಸಾವಿರದ ಆರುನೂರ ಅರವತ್ತ್ಮೂರು ಆಗ್ತದೆ.
ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಈ ಕೋಷ್ಟಕದಲ್ಲಿ ಖಾಲಿ ಬಿಟ್ಟ ಸ್ಥಳಗಳಲ್ಲಿ ಸೂಕ್ತ ಉತ್ತರವನ್ನು ಬರೆಯಿರಿ. ಎರಡು ಸಾವಿರದ ನಾಲ್ಕುನೂರ ಐವತ್ತಾರು. ಆಮೇಲೆ ಇಲ್ಲಿ ಖಾಲಿ ಬಿಟ್ಟಂತಂದ್ರೆ ಸಂಕಲನ ಮಾಡಬೇಕಾಗ ಎರಡರಲ್ಲಿ ಏಳು ಕೂಡಿಸಿದಾಗ ಒಂಬತ್ತು, ನಾಲ್ಕರಲ್ಲಿ ಐದು ಕೂಡಿಸಿದಾಗ ಒಂಬತ್ತು, ಐದರಲ್ಲಿ ಒಂದು ಕೂಡಿಸಿದಾಗ ಇಲ್ಲಿ ಕೈಲ ಒಂದದ, ಎಂಟರಲ್ಲಿ ಆರು ಕೂಡಿಸಿದಾಗ ನಾಲ್ಕು, ಒಂದು ಕೈಲ ಅಂದ್ರೆ ಒಂದು ಬರ್ತದೆ. ಕೈಲ ಒಂದು ಅಂದ್ರೆ ಒಂದು, ಆವಾಗ ಒಂದು ಒಂದು ಎರಡು ಎರಡು ಒಂದು ಐದು ಏಳು ಆಗ್ತದೆ. ಇದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥವು. ಅರವತ್ತಾರು ಸಾವಿರದ ಎಂಟುನೂರ ನಾಲ್ಕರಲ್ಲಿ ಇಪ್ಪತ್ತು ಎರಡು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಕೂಡಿಸಿದಾಗ ಒಂಬತ್ತು ಸಾವಿರದ ಒಂದೂರ ತೊಂಬತ್ತ್ಮೂರು ಆಗ್ತದೆ. ಇಲ್ಲಿ ಬಿಟ್ಟ ಸ್ಥಳಗಳನ್ನು ಸರಿಯಾಗಿ ತುಂಬಿಕೊಳ್ಬೇಕಾಗ್ತದೆ. ಈ ರೀತಿ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಐವತ್ತಾರು, ಮೂವತ್ತೆರಡು ಸಾವಿರದ ಒಂದೂರ ಎಂಬತ್ತೇಳು, ನಲವತ್ತೆರಡು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಕೂಡಿಸಿದಾಗ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು ಆಗ್ತದೆ. ಅದೇ ರೀತಿಯಾಗಿ ಹನ್ನೊಂದು ಸಾವಿರದ ನಾಲ್ಕುನೂರ ಐವತ್ತಾರು, ಇಪ್ಪತ್ತ್ನಾಲ್ಕು ಸಾವಿರದ ಎರಡುನೂರ ನಲವತ್ತೊಂದು, ಐವತ್ತು ಸಾವಿರದ ಮುನ್ನೂರ ಇಪ್ಪತ್ತು, ಎಂಬತ್ತಾರು ಸಾವಿರದ ಹದಿನೇಳು ಕೂಡಿಸಿ ಕೂಡಿಸಿದ್ರೆ ಹತ್ತು ಬೆಸ್ಟ್ ಬರ್ತದೆ. ಇನ್ನು ಇಪ್ಪತ್ತಾರು ಸಾವಿರದ ಮುನ್ನೂರ ಹದಿಮೂರು, ಇಪ್ಪತ್ತೈದು ಸಾವಿರದ ಒಂದೂರ ನಲವತ್ತೆರಡು, ಮೂವತ್ತೊಂದು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಕೂಡಿಸಿದಾಗ ಎಂಬತ್ತ್ಮೂರು ಸಾವಿರದ ಎರಡುನೂರ ಎಂಬತ್ತೊಂಬತ್ತು. ಇನ್ನು ಮೂವತ್ತಾರು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿನೈದು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು, ನಲವತ್ತೆರಡು ಸಾವಿರದ ಒಂದೂರ ಐವತ್ತ್ಮೂರು ಕೂಡಿಸಿದಾಗ ತೊಂಬತ್ತ್ಮೂರು ಸಾವಿರದ ಆರುನೂರು ಆಗ್ತದೆ. ಇನ್ನು ಸಂಕಲನ. ಈ ಕೆಳಗಿನ ವಸ್ತುಗಳ ಬೆಲೆಯನ್ನು ಓದಿ ಲೆಕ್ಕಾಚಾರ ಲೆಕ್ಕಗಳನ್ನು ಬಿಡಿಸಿ. ಇಲ್ಲಿ ಟೆಜ್ರಿದು ಹತ್ತು ಸಾವಿರದ ಎಂಟುನೂರ ತೊಂಬತ್ತು ಬೆಲೆ ಅದ. ಆಮೇಲೆ ಕಂಪ್ಯೂಟರ್ ಸೆಟ್ಟು ನಲವತ್ತೈದು ಸಾವಿರದ ಮುನ್ನೂರ ಅರವತ್ತು, ಬೈಕ್ದು ಎಪ್ಪತ್ತು ಸಾವಿರದ ಎಂಟುನೂರು. ಆಮೇಲೆ ಇಲ್ಲಿ ಟೆಜ್ರಿ ಅದ, ಇಲ್ಲಿ ವಾ ಇದದ ಕೂಲರ್ ಅದ, ರೆಫ್ರಿಜರೇಟರ್ ಇಪ್ಪತ್ತೆರಡು ಸಾವಿರದ ಏಳ್ನೂರ ಅರವತ್ತು. ಹಂಗಾರೆ ವರ್ಷಿತ್, ಹರ್ಷಿತ್ ಮತ್ತು ರಾಜೇಶ್ವರಿ ಈ ಮೂವರು ಸ್ನೇಹಿತರು ಅಥವಾ ಸ್ನೇಹಿತರು ತಮಗೆ ಅಗತ್ಯವಾದ ಸಾಮಗ್ರಿಗಳನ್ನು ಖರೀದಿಸಿದರು. ವರ್ಷಿತ್ ಕಂಪ್ಯೂಟರ್ ರೆಫ್ರಿಜರೇಟರ್, ಹರ್ಷಿತ್ ಅಲ್ಮೇರಾ ಬೈಕ್ ಮತ್ತು ಕಂಪ್ಯೂಟರ್, ರಾಜೇಶ್ವರಿ ರೆಫ್ರಿಜರೇಟರ್ ಮತ್ತು ಅಲ್ಮೇರಾ ಖರೀದಿಸಿದರು. ಹಾಗಾದರೆ ಅವರು ಖರೀದಿಸಿದ ವಸ್ತುಗಳ ಒಟ್ಟು ಬೆಲೆ ಎಷ್ಟು ಅಂತ ಕೇಳಿದರು. ಈಗ ಹರ್ಷಿತ್ ಖರೀದಿಸಿದ ಒಟ್ಟು ಬೆಲೆ ಎಷ್ಟಾಗ್ತದ್ರೆ ಹತ್ತು ಸಾವಿರದ ಎಂಟುನೂರ ತೊಂಬತ್ತು, ಬೈಕಿನ ಬೆಲೆ ಎಪ್ಪತ್ತೈದು ಸಾವಿರದ ಎಂಟುನೂರು, ಕಂಪ್ಯೂಟರ್ನ ಬೆಲೆ ನಲವತ್ತೈದು ಸಾವಿರದ ಮುನ್ನೂರ ಅರವತ್ತು, ಒಟ್ಟು ಬೆಲೆ ಒಂದು ಲಕ್ಷ ಮೂವತ್ತೆರಡು ಸಾವಿರದ ಐವತ್ತಾಗ್ತದೆ. ಹರ್ಷಿತ್ ಖರೀದಿಸಿದ್ದು ಒಂದು ಲಕ್ಷ ಮೂವತ್ತೆರಡು ಸಾವಿರದ ಐವತ್ತು, ವರ್ಷಿತ್ ಖರೀದಿಸಿದ್ದು ಅರವತ್ತೆರಡು ಸಾವಿರದ ಒಂದೂರ ಇಪ್ಪತ್ತು, ಇಬ್ಬರು ಖರೀದಿಸಿದ್ದು ಎರಡು ಲಕ್ಷ ಒಂದುನೂರ ಎಪ್ಪತ್ತು ರೂಪಾಯಿ.
ಅದೇ ರೀತಿಯಾಗಿ ರಾಜೇಶ್ವರಿ ಖರೀದಿಸಿದ ವಸ್ತುಗಳ ಬೆಲೆ, ರೆಫ್ರಿಜರೇಟರ್ ಬೆಲೆ ಇಪ್ಪತ್ತೆರಡು ಸಾವಿರದ ಏಳ್ನೂರ ಅರವತ್ತು, ಅಲ್ಮೇರ್ನ ಬೆಲೆ ಹತ್ತು ಸಾವಿರದ ಎಂಟುನೂರ ತೊಂಬತ್ತು, ಒಟ್ಟು ಬೆಲೆ ಮೂವತ್ತ್ಮೂರು ಸಾವಿರದ ಆರುನೂರ ಐವತ್ತು. ಇನ್ನು ವರ್ಷಿತ್ ಮತ್ತು ರಾಜೇಶ್ವರಿ ಖರೀದಿಸಿದ ವಸ್ತುಗಳ ಒಟ್ಟು ಬೆಲೆ ಅರವತ್ತೆಂಟು ಸಾವಿರದ ಒಂದುನೂರ ಇಪ್ಪತ್ತರಲ್ಲಿ ಮೂವತ್ತ್ಮೂರು ಸಾವಿರದ ಆರುನೂರ ಐವತ್ತು ಕೂಡಿಸಿದಾಗ ಒಂದು ಲಕ್ಷ ಒಂದು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಆಗ್ತದೆ. ಇನ್ನು ಹರ್ಷಿತ್ ಖರೀದಿಸಿದ ವಸ್ತುಗಳ ಬೆಲೆ, ಕಂಪ್ಯೂಟರ್ನ ಬೆಲೆ ನಲವತ್ತೈದು ಸಾವಿರದ ಮುನ್ನೂರ ಅರವತ್ತು, ರೆಫ್ರಿಜರೇಟರ್ನ ಬೆಲೆ ಇಪ್ಪತ್ತೆರಡು ಸಾವಿರದ ಏಳ್ನೂರ ಅರವತ್ತು, ಒಟ್ಟು ಬೆಲೆ ಅರವತ್ತೆರಡು ಸಾವಿರದ ಒಂದುನೂರ ಇಪ್ಪತ್ತು. ರಾಜೇಶ್ವರಿ ಮತ್ತು ಹರ್ಷಿತ್ ಖರೀದಿಸಿದ ವಸ್ತುಗಳ ಒಟ್ಟು ಬೆಲೆ ಮೂವತ್ತ್ಮೂರು ಸಾವಿರದ ಆರುನೂರ ಐವತ್ತರಲ್ಲಿ ಒಂದು ಲಕ್ಷ ಮೂವತ್ತೆರಡು ಸಾವಿರದ ಐವತ್ತು ಕೂಡಿಸಿದಾಗ ಒಂದು ಲಕ್ಷ ಅರವತ್ತೈದು ಸಾವಿರದ ಏಳ್ನೂರು ಆಗ್ತದೆ. ಅತಿ ಹೆಚ್ಚು ಮೌಲ್ಯದ ವಸ್ತುಗಳನ್ನು ಖರೀದಿಸಿದವರು ಹರ್ಷಿತ್, ಅತಿ ಕಡಿಮೆ ಮೌಲ್ಯದ ವಸ್ತುಗಳನ್ನು ಖರೀದಿಸಿದವರು ರಾಜೇಶ್ವರಿ. ಅಲ್ಮೇರ ಮತ್ತು ಕಂಪ್ಯೂಟರ್ಗಳ ಒಟ್ಟು ಬೆಲೆ ಹತ್ತು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ನಲವತ್ತೈದು ಸಾವಿರದ ಮುನ್ನೂರ ಅರವತ್ತನ್ನು ಕೂಡಿಸಿದಾಗ ಐವತ್ತಾರು ಸಾವಿರದ ಎರಡುನೂರ ಐವತ್ತಾಗ್ತದೆ. ಬೈಕ್ ಮತ್ತು ರೆಫ್ರಿಜರೇಟರ್ಗಳ ಒಟ್ಟು ಬೆಲೆ ಎಪ್ಪತ್ತೈದು ಸಾವಿರದ ಎಂಟುನೂರಲ್ಲಿ ಇಪ್ಪತ್ತೆರಡು ಸಾವಿರದ ಏಳ್ನೂರ ಅರವತ್ತು ಕೂಡಿಸಿದಾಗ ತೊಂಬತ್ತೆಂಟು ಸಾವಿರದ ಐದುನೂರ ಅರವತ್ತಾಗ್ತದೆ. ಅಲ್ಮೇರಾ ಬೈಕ್ ಒಟ್ಟು ಬೆಲೆ ಹತ್ತು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಎಪ್ಪತ್ತೈದು ಸಾವಿರದ ಎಂಟುನೂರು ಕೂಡಿಸಿದಾಗ ಎಂಬತ್ತಾರು ಸಾವಿರದ ಆರುನೂರ ತೊಂಬತ್ತು. ಇನ್ನು ಅಡ್ಡ ಸಾಲಿನಲ್ಲಿ ಮೊತ್ತವನ್ನು ಕಂಡುಹಿಡಿಯಬೇಕು. ಅಡ್ಡ ಸಾಲಿನಲ್ಲಿ ಅಂದರೆ ಇಲ್ಲಿ ನಾಲ್ಕು ಸಾವಿರದ ಒಂದೂರ ಇಪ್ಪತ್ತ್ಮೂರರಲ್ಲಿ ಐದು ಸಾವಿರದ ಆರುನೂರ ಎಪ್ಪತ್ನಾಲ್ಕನ್ನು ಕೂಡಿಸ್ಬೇಕು. ಇಲ್ಲಿ ಬಿಡಿ ಸ್ಥಾನ ಬಿಡಿ ಸ್ಥಾನ ಕೂಡಿಸ್ಬೇಕು. ಬಿಡಿ ಸ್ಥಾನ ಕೂಡಿಸಿದಾಗ ನಾಲ್ಕರಲ್ಲಿ ಮೂರು ಕೂಡಿಸಿದಾಗ ಏಳು ಬರ್ತದೆ. ನಂತರ ಏಳರಲ್ಲಿ ಎರಡನ್ನು ಕೂಡಿಸಿದಾಗ ಒಂಬತ್ತು ಬರ್ತದೆ. ಆರಲ್ಲಿ ಒಂದು ಕೂಡಿಸಿದಾಗ ಏಳು ಬರ್ತದೆ. ಐದರಲ್ಲಿ ನಾಲ್ಕನ್ನು ಕೂಡಿಸಿದಾಗ ಒಂಬತ್ತು ಬರ್ತದೆ. ಹಿಂಗೆ ಕೂಡಿಸ್ಕೋತ ಹೋಗ್ಬೇಕು. ಅದೇ ರೀತಿಯಾಗಿ ಒಂಬತ್ತರಲ್ಲಿ ಮೂರು ಕೂಡಿಸಿದಾಗ ಹನ್ನೆರಡು, ಒಂದು ಕೈಲ ಬರ್ತದೆ. ಹನ್ನೆರಡು ಒಂದು ಕೈಲ ಬರ್ತದೆ. ಎಂಟರಲ್ಲಿ ಏಳು ಕೂಡಿಸಿದಾಗ ಹದಿನೈದು, ಒಂದು ಹದಿನಾರು, ಮತ್ತು ಕೈಲ ಒಂದು ಬರ್ತದೆ. ಮತ್ತು ಏಳರಲ್ಲಿ ಎಂಟು ಒಂಬತ್ತರಲ್ಲಿ ಏಳು ಕೂಡಿಸಿದಾಗ ಹದಿನಾರು, ಹದಿನಾರು ಒಂದು ಹದಿನೇಳು, ಒಂದು ಕೈಲ ಬರ್ತದೆ. ಇದರಲ್ಲಿ ಎರಡು ಕೂಡಿಸಿದಾಗ ಏಳು, ಏಳು ಒಂದು ಎಂಟು ಆಗ್ತದೆ. ಎಂಟು ಸಾವಿರದ ಏಳ್ನೂರ ಅರವತ್ತೆರಡು ಆಗ್ತದೆ. ಇದೇ ರೀತಿಯಾಗಿ ಐವತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತೊಂದರಲ್ಲಿ ನಲವತ್ತೇಳು ಸಾವಿರದ ಎಂಟುನೂರ ಅರವತ್ತೊಂಬತ್ತನ್ನು ಕೂಡಿಸಿದಾಗ ಒಂದು ಲಕ್ಷ ಆರು ಆರು ಸಾವಿರದ ಒಂದೂರ ತೊಂಬತ್ತಾಗ್ತದೆ. ಅದೇ ರೀತಿಯಾಗಿ ಐವತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೆಂಟರಲ್ಲಿ ಎಂಬತ್ತೆರಡು ಸಾವಿರದ ಎಂಟುನೂರ ಎಂಬತ್ತೆಂಟು ಕೂಡಿಸಿದಾಗ ಒಂದು ಲಕ್ಷ ನಲವತ್ತೆಂಟು ಸಾವಿರದ ಎರಡುನೂರ ಮೂವತ್ತಾರು ಆಗ್ತದೆ. ಇನ್ನು ಐವತ್ತೈದು ಸಾವಿರದ ಐದುನೂರ ಐವತ್ತೈದರಲ್ಲಿ ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೂಡಿಸಿದಾಗ ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತೆರಡು ಆಗ್ತದೆ. ಇನ್ನು ಎಪ್ಪತ್ತೇಳು ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಎಂಬತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೆರಡನ್ನು ಕೂಡಿಸಿದಾಗ ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಎರಡುನೂರ ತೊಂಬತ್ತೇಳು ಆಗ್ತದೆ.
ಇನ್ನು ಮೂವತ್ತ್ನಾಲ್ಕು ಸಾವಿರದ ಎರಡುನೂರ ಐವತ್ತೆಂಟರಲ್ಲಿ ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತನ್ನು ಕೂಡಿಸಿದಾಗ ಎಪ್ಪತ್ತೆಂಟು ಸಾವಿರದ ನಲವತ್ತೇಳು ಆಗ್ತದೆ. ಈ ಕೆಳಗಿನ ಸಂಖ್ಯೆಗಳನ್ನು ಅಡ್ಡ ಸಾಲಿನಲ್ಲಿ ಬರೆದು ಮೊತ್ತವನ್ನು ಕಂಡುಹಿಡಿಯಿರಿ. ಇಪ್ಪತ್ತೇಳು ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಐವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆರಡು ಕೂಡಿಸ್ಬೇಕು. ಆಗ ಎಂಬತ್ತೆರಡು ಸಾವಿರದ ಆರುನೂರ ನಲವತ್ತ್ನಾಲ್ಕು ಆಗ್ತದೆ. ಅದೇ ರೀತಿಯಾಗಿ ಇಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಅರವತ್ತೆರಡು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಕೂಡಿಸಿದಾಗ ಎಂಬತ್ತೈದು ಸಾವಿರದ ಆರುನೂರ ಅರವತ್ತೆಂಟು ಆಗ್ತದೆ. ಇನ್ನು ಮೂರನೇದು ಮೂವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳರಲ್ಲಿ ಅರವತ್ತೆಂಟು ಸಾವಿರದ ಮುನ್ನೂರ ನಲವತ್ತೆಂಟು ಕೂಡಿಸಿದಾಗ ಒಂದು ಲಕ್ಷ ಎರಡು ಸಾವಿರದ ಒಂಬೈನೂರ ಒಂಬತ್ತು ಆಗ್ತದೆ. ಇನ್ನು ಎಪ್ಪತ್ತೆರಡು ಸಾವಿರದ ಮುನ್ನೂರ ಎಂಬತ್ನಾಲ್ಕರಲ್ಲಿ ಐವತ್ತೇಳು ಸಾವಿರದ ಐದುನೂರ ಅರವತ್ತು ಕೂಡಿಸಿದಾಗ ಒಂದು ಲಕ್ಷ ಮೂವತ್ತೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಆಗ್ತದೆ. ಇನ್ನು ನಲವತ್ತಾರು ಸಾವಿರದ ಎರಡುನೂರ ಹದಿನೆಂಟರಲ್ಲಿ ಐವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೈದು ಕೂಡಿಸಿದಾಗ ಒಂದು ಲಕ್ಷ ಮೂರು ಸಾವಿರದ ಐದುನೂರ ನಲವತ್ತ್ಮೂರು ಆಗ್ತದೆ. ಇನ್ನು ಆರನೇದು ಐವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕರಲ್ಲಿ ಅರವತ್ತೈದು ಸಾವಿರದ ಐದುನೂರ ಹದಿನಾಲ್ಕು ಕೂಡಿಸಿದಾಗ ಒಂದು ಲಕ್ಷ ಹದಿನೇಳು ಸಾವಿರದ ಎಂಟುನೂರ ಮೂವತ್ತೆಂಟು ಬರ್ತದೆ. ಇನ್ನು ಕೆಳಗಿನ ಅಡ್ಡ ಸಾಲಿನಲ್ಲಿರುವ ಯಾವ ಸಂಖ್ಯೆಯನ್ನು ಕೂಡಿದರೆ ಮೊತ್ತ ಕಂಬ ಸಾಲಿನ ಸಂಖ್ಯೆ ಬರ್ತದೆ ಎಂದು ಗುರುತು. ಆ ಸ ಯಾವ ಸಂಖ್ಯೆ ಕೆಳಗೆ ಗುರುತು ಹಾಕಿ. ಇಲ್ಲಿ ಗುರುತು ಹಾಕಲಾಗ್ಯದ ನೋಡಿರಿ. ಹದಿನೈದು ನೂರದ ಹದಿನೈದು ನೂರು ಬರ್ಬೇಕಾದ್ರೆ ನಾಲ್ಕುನೂರು, ಐದುನೂರು, ಆರುನೂರು ಈ ಮೂರೂ ಕೂಡಿಸ್ಬೇಕು. ಅದನ್ನು ನಿಜವಾಗಿ ನಾವು ಈ ರೀತಿ ಗುರುತು ಹಾಕಬೇಕಾಗಿತ್ತು. ಈ ರೀತಿ ಗುರುತನ್ನು ಹಾಕಬೇಕು. ಇವು ಮೂರನ್ನು ಕೂಡಿಸಿದಾಗ ಬರ್ತದೆ, ಹದಿನೈದು ನೂರು ಆಗ್ತದೆ. ಅದೇ ರೀತಿ ಎಂಟುನೂರು ಬರ್ಬೇಕಲ್ಲ ಆರ ಏಳ್ನೂರಲ್ಲಿ ನೂರನ್ನು ಕೂಡಿಸ್ಬೇಕು. ಹನ್ನೆರಡು ನೂರು ಬರ್ಬೇಕಾದ್ರೆ ಐದುನೂರು, ಆರುನೂರು, ನೂರು ಕೂಡಿಸಿದಾಗ ಬರ್ತದೆ. ಸಾವಿರ ಆಗ್ಬೇಕಾದ್ರೆ ನಾಲ್ಕುನೂರು, ಐದುನೂರು, ನೂರು ಕೂಡಿಸ್ಬೇಕು, ಸಾವಿರ ಆಗ್ತದೆ. ಇನ್ನು ಕಂಬ ಸಾಲಿನಲ್ಲಿ ಬರೆದು ಮೊತ್ತವನ್ನು ಕಂಡುಹಿಡಿಯಿರಿ. ಎಂಟುನೂರ ನಲವತ್ತೆರಡರಲ್ಲಿ ನಾಲ್ಕು ಸಾವಿರದ ಐದುನೂರ ಮೂವತ್ತೆರಡು, ಹದಿನೇಳು ಸಾವಿರದ ತೊಂಬತ್ನಾಲ್ಕು ಕೂಡಿಸ್ಬೇಕು. ಅದೇ ಮೂರನ್ನು ಕೂಡಿಸಿದಾಗ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತೆಂಟು ಆಗ್ತದೆ. ಇನ್ನು ಆರು ಸಾವಿರದ ಏಳ್ನೂರ ಎಂಬತ್ತೊಂದರಲ್ಲಿ ನಾಲ್ಕುನೂರ ಮೂವತ್ತು, ಐವತ್ತು ಸಾವಿರದ ಆರುನೂರ ಒಂದನ್ನು ಕೂಡಿಸಿದಾಗ ಐವತ್ತೇಳು ಸಾವಿರದ ಎಂಟುನೂರ ಹನ್ನೆರಡು ಆಗ್ತದೆ. ಇನ್ನು ಎಂಬತ್ತೈದು ಸಾವಿರಲ್ಲಿ ಇಪ್ಪತ್ತ್ನಾಲ್ಕು, ನಾಲ್ಕುನೂರ ಐವತ್ತೇಳು, ಆರು ಸಾವಿರದ ಒಂಬೈನೂರ ಎಂಬತ್ತು ಏಳನ್ನು ಕೂಡಿಸಿದಾಗ ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತೆಂಟು ಆಗ್ತದೆ. ಇನ್ನು ನಲವತ್ತೊಂಬತ್ತು ಸಾವಿರದ ಹದಿನೇಳರಲ್ಲಿ ಐವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು, ಎಂಬತ್ನಾಲ್ಕು ಸಾವಿರದ ಎರಡು ನಲವತ್ತೇಳು, ಎಪ್ಪತ್ತೈದನ್ನು ಕೂಡಿಸಿದಾಗ ಒಂದು ಲಕ್ಷ ಎಂಬತ್ತೇಳು ಸಾವಿರದ ಏಳ್ನೂರ ಏಳು ಆಗ್ತದೆ.
ಇನ್ನು ಹದಿನೇಳು ಸಾವಿರದ ತೊಂಬತ್ನಾಲ್ಕು, ಐವತ್ತು ಸಾವಿರದ ಆರುನೂರ ಒಂದು, ಅರವತ್ತೊಂಬತ್ತು ಸಾವಿರದ ಎಂಟುನೂರು, ಐವತ್ತೆರಡನ್ನು ಕೂಡಿಸಿದಾಗ ಒಂದು ಲಕ್ಷ ಮೂವತ್ತೈದು ಸಾವಿರದ ಐದುನೂರ ನಲವತ್ತೇಳು ಬರ್ತದೆ. ಇನ್ನು ಮೂವತ್ತೆಂಟು, ಐದು ಸಾವಿರದ ಒಂದೂರ ಎಂಬತ್ನಾಲ್ಕು, ನೂರ ಅರವತ್ತೆಂಟು, ಮೂವತ್ತೇಳು ಸಾವಿರದ ಆರುನೂರ ಐವತ್ತು ಕೂಡಿಸಿದಾಗ ನಲವತ್ತ್ಮೂರು ಸಾವಿರದ ನಲವತ್ತು. ಅದೇ ರೀತಿಯಾಗಿ ಸಂಕಲನ ಮಾಡಿ ಇಲ್ಲಿ ಖಾಲಿ ಜಾಗವನ್ನು ಭರ್ತಿ ಮಾಡಿ ಅಂತ ಇದ್ದಾರೆ. ಅಂದ್ರೆ ಈಗ ಎರಡು ಸಾವಿರದ ಐದುನೂರ ಮೂವತ್ತೈದರಲ್ಲಿ ಇದರಲ್ಲಿ ಇದನ್ನು ಕೂಡಿಸಿ ಇಲ್ಲಿ ಬರಿಬೇಕು. ಅದು ಕೂಡಿಸಿದಾಗ ಎಷ್ಟು ಬರ್ತದೆ? ಎರಡು ಸಾವಿರದ ಐದುನೂರ ಮೂವತ್ತೆರಡಕ್ಕೆ ಮೂರು ಸಾವಿರದ ನಾಲ್ಕುನೂರ ಅರವತ್ತೆರಡು ಕೂಡಿಸಿದಾಗ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಕೊಟ್ಟಿದ್ದಾರೆ. ಅದೇ ರೀತಿ ಮಾಡಬೇಕು. ಮೂರು ಸಾವಿರದ ನಾಲ್ಕುನೂರ ಅರವತ್ತೈದರಲ್ಲಿ ಹದಿಮೂರು ನೂರು ಕೂಡಿಸಿದಾಗ ಎಷ್ಟು ಬರ್ತದೆ? ಅದೇ ರೀತಿ ಎಲ್ಲ ಎಲ್ಲವನ್ನು ಕೂಡಿಸಲಾಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಬೇಕು. ಈಗಾಗಲೇ ಮಾಡಿರ್ತಕ್ಕಂಥ ಲೆಕ್ಕಗಳೇ ಮತ್ತೆ ಪುನರಾವರ್ತನೆ ಮಾಡ್ತಕ್ಕಂಥದ್ದು. ಕೆಳಗಿನ ಸಂಖ್ಯೆಗಳನ್ನು ಅಡ್ಡ ಸಾಲಿನಲ್ಲಿ ಕೂಡಿ ಮೊತ್ತ ಬರೆಯಿರಿ. ಅಡ್ಡ ಸಾಲಿನಲ್ಲಿ ಕೂಡ್ತಕ್ಕಂಥ ಪ್ರಶ್ನೆ ಈಗಾಗಲೇ ನೋಡಲಾಗಿದೆ. ಇನ್ನು ಕೋಷ್ಟಕವನ್ನು ಪೂರ್ತಿಗೊಳಿಸಿ. ಸುಹಾಸನ ಮಾಸಿಕ ಸಂಬಳ ಐವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೈದು ಮತ್ತು ಭಾನುಪ್ರಿಯಾಳ ಮಾಸಿಕ ಸಂಬಳ ನಲವತ್ತ್ನಾಲ್ಕು ಸಾವಿರದ ಎರಡುನೂರ ಐವತ್ತು. ಇವರಿಬ್ಬರ ಒಟ್ಟು ಮಾಸಿಕ ಸಂಬಳ ಐವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೈದರಲ್ಲಿ ನಲವತ್ತ್ನಾಲ್ಕು ಸಾವಿರದ ಎರಡುನೂರ ಐವತ್ತು ಕೂಡಿಸಿದಾಗ ತೊಂಬತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು ಆಗ್ತದೆ. ಇನ್ನು ನಾಗಮಣಿಯು ತನ್ನ ಮೂರು ಮನೆಗಳಿಂದ ಮಾಸಿಕವಾಗಿ ಒಂಬತ್ತು ಸಾವಿರದ ಏಳ್ನೂರ ಐವತ್ತು, ಹನ್ನೆರಡು ಸಾವಿರದ ಐದುನೂರು, ಹದಿನೈದು ಸಾವಿರದ ಮುನ್ನೂರು ಬಾಡಿಗೆ ಪಡೆಯುತ್ತಾಳೆ. ನಾಗಮಣಿಯು ಪ್ರತಿ ತಿಂಗಳು ಪಡೆಯುವ ಒಟ್ಟು ಬಾಡಿಗೆ ಎಷ್ಟು? ಒಂಬತ್ತು ಸಾವಿರದ ಏಳ್ನೂರ ಐವತ್ತರಲ್ಲಿ ಹನ್ನೆರಡು ಸಾವಿರದ ಐದುನೂರು ಮತ್ತು ಹದಿನೈದು ಸಾವಿರದ ಮುನ್ನೂರು ಕೂಡಿಸಿದಾಗ ಮೂವತ್ತೇಳು ಸಾವಿರದ ಐದುನೂರ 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 ಐವತ್ತಾಗ್ತದೆ ಒಟ್ಟು ಬಾಡಿಗೆ.
ಇನ್ನು ನೆಕ್ಸ್ಟ್ ಘಟಕ ವ್ಯವಕಲನ ಘಟಕದ ಲೆಕ್ಕಗಳನ್ನು ನೋಡೋಣ. ಇಲ್ಲಿ ವ್ಯವಕಲನ ಅಂದಾಗ ಮೈನಸ್ ಮಾಡಬೇಕು. ವ್ಯವಕಲ್ಯ ವ್ಯವಕಲಕ ಅಂತ ಬರ್ತದೆ. ಅಂದರೆ ಎದ್ರಾಗ ಯಾವ್ದು ಕಳಿಬೇಕಲ್ಲ ಅದನ್ನು ವ್ಯವಕಲ್ಯ ಅಂದರೆ ಕಳಿತಕ್ಕ ಕಳಿ ಸಂಖ್ಯೆ, ಒಂದು ಸಂಖ್ಯೆ, ವ್ಯವಕಲಕ ಅಂದ್ರೆ ಅದ್ರಾಗ ಅದನ್ನು ಕಳೀತಕ್ಕಂಥದ್ದು. ಇನ್ನು ಒಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ಐದು ಸಾವಿರದ ನಾಲ್ಕು ಸಾವಿರದ ಐದುನೂರ ಮೂವತ್ತೆರಡನ್ನ ಕಳಿಬೇಕು. ಇಲ್ಲಿ ಎರಡರಲ್ಲಿ ಎರಡು ಎರಡರಲ್ಲಿ ಎರಡನ್ನು ಕಳೆದಾಗ ಸೊನ್ನೆ, ನಾಲ್ಕರಲ್ಲಿ ಮೂರು ಕಳೆದಾಗ ಒಂದು, ಎಂಟರಲ್ಲಿ ಐದು ಕಳೆದಾಗ ಮೂರು, ಒಂಬತ್ತರಲ್ಲಿ ನಾಲ್ಕು ಕಳೆದಾಗ ಐದು ಬರ್ತದೆ. ಈಗ ಒಂದರಲ್ಲಿ ಜೀರೋ ಕಳೆದಾಗ ಒಂದೇ ಬರ್ತದೆ. ಇನ್ನು ಒಂದು ಎರಡರಲ್ಲಿ ಮೂರು ಕಳೆಯಕ್ಕೆ ಬರಲ್ಲ, ಒಂದು ಕೈಲ ತೊಗೊಂಡು ನಾವು ಹನ್ನೆರಡರಲ್ಲಿ ಮೂರು ಕಳೆದಾಗ ಒಂಬತ್ತು, ಆರರಲ್ಲಿ ಕೈಲ ಒಂದು ಅಂದಾಗ ಒಂದು ಅಂದ್ರೆ ಎರಡು ಕಳೆದಾಗ ಎರಡು ನಾಲ್ಕು ಬರ್ತದೆ, ಒಂಬತ್ತು ನಾಲ್ಕು ಕಳೆದಾಗ ಐದು ಬರ್ತದೆ. ಇದೇ ರೀತಿಯಾಗಿ ಯೋ ಇಪ್ಪತ್ತೈದು ಸಾವಿರದ ಮುನ್ನೂರ ಏಳರಲ್ಲಿ ಹದಿನಾರು ಸಾವಿರದ ನಾಲ್ಕುನೂರ ಎಂಬತ್ತಾರು ಕಳೆದಾಗ ಎಂಟು ಸಾವಿರದ ಎಂಟುನೂರ ಇಪ್ಪತ್ತೊಂದು ಬರ್ತದೆ. ಇನ್ನು ನಲವತ್ತೆರಡು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮೂವತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂಬತ್ತನ್ನು ಕಳೆದಾಗ ಹನ್ನೊಂದು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಬರ್ತದೆ. ಇನ್ನು ಬಿಟ್ಟಿರೋ ಸ್ಥಳಗಳ ಸರಿಯಾಗಿ ಅಂಕಿಗಳನ್ನು ಬರೆಯಿರಿ ಎಂದರು. ನೋಡಿ, ಇಲ್ಲಿ ಬಿಡಲಾದ ಸ್ಥಾನಗಳನ್ನು ಸರಿಯಾಗಿ ಅಂಕಿಗಳನ್ನು ಬರೆಯಲಾಗಿದೆ. ಒಂದನೇದು, ಎರಡು, ಮೂರು, ನಾಲ್ಕು. ಇಪ್ಪತ್ತು ಸಾವಿರದಿಂದ ಎಷ್ಟನ್ನು ಕಳೆದಾಗ ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತೈದು ಬರ್ತದೆ. ಇಪ್ಪತ್ತು ಸಾವಿರದಲ್ಲಿ ಕಳೆ ಇಪ್ಪತ್ತು ಸಾವಿರದಲ್ಲಿ ಎಷ್ಟು ಕಳಿಬೇಕಂದ್ರೆ ಇಪ್ಪತ್ತು ಸಾವಿರದಾಗ ಏಳು ಸಾವಿರದ ಮುನ್ನೂರ ಇಪ್ ಮೂವ ಇಪ್ಪತ್ತೈದನ್ನು ಕಳಿಬೇಕು. ಕಳೆದಾಗ ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತೈದು ಬರ್ತದೆ. ಇನ್ನು ಅಡ್ಡ ಸಾಲಿನಲ್ಲಿ ವ್ಯತ್ಯಾಸವನ್ನು ಕಂಡ್ರಿ. ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತರಲ್ಲಿ ಇಪ್ಪತ್ತೊಂದು ಸಾವಿರದ ಐದುನೂರ ತೊಂಬತ್ತಾರನೇ ಕಳೆದಾಗ ಹನ್ನೊಂದು ಸಾವಿರದ ಒಂದುನೂರ ಮೂರು. ಅದೇ ರೀತಿಯಾಗಿ ಇಪ್ಪತ್ತಾರು ಸಾವಿರದ ಎಂಟುನೂರ ಹದಿನೇಳರಲ್ಲಿ ಹದಿನೇಳು ಸಾವಿರದ ಏಳ್ನೂರ ತೊಂಬತ್ನಾಲ್ಕನ್ನು ಕಳೆದಾಗ ಒಂಬತ್ತು ಸಾವಿರದ ಇಪ್ಪತ್ತ್ಮೂರು ಆಗ್ತದೆ.
ಇನ್ನು ಎಂಬತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೊಂದರಲ್ಲಿ ಮೂವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತನ್ನು ಕಳೆದಾಗ ಐವತ್ತೊಂದು ಸಾವಿರದ ಎಂಬತ್ತೆರಡು ಬರ್ತದೆ. ಅರವತ್ತೇಳು ಸಾವಿರದ ಐದುನೂರ ಮೂವತ್ತ್ಮೂರರಲ್ಲಿ ಐವತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೇಳು ಕಳೆದಾಗ ಹನ್ನೊಂದು ಸಾವಿರದ ಒಂದುನೂರ ಒಂದು ಆಗ್ತದೆ. ಇನ್ನು ನಲವತ್ತೊಂದು ಸಾವಿರದ ಎಂಟುನೂರ ಮೂವತ್ತೊಂಬತ್ತೊಂಬತ್ತರಲ್ಲಿ ಮೂವತ್ತೇಳು ಸಾವಿರದ ಆರುನೂರ ಇಪ್ಪತ್ತೆಂಟು ಕಳೆದಾಗ ನಾಲ್ಕು ಸಾವಿರದ ಎರಡುನೂರ ಎಪ್ಪತ್ತೊಂದು ಬರ್ತದೆ. ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇಪ್ಪತ್ತೇಳು ಸಾವಿರದ ಎರಡುನೂರ ಮೂವತ್ತೆರಡರಲ್ಲಿ ಎಷ್ಟನ್ನು ಕಳೆದಾಗ ಒಂದು ಸಾವಿರದ ಏಳ್ನೂರ ಅರವತ್ತು ಬರ್ತದೆ. ಇಲ್ಲಿ ಕಳಿಬೇಕಾಗ್ತದೆ. ಏನಂದ್ರೆ ಈ ರೀತಿ ಮಾಡಬೇಕು. ಇಪ್ಪತ್ತೇಳು ಸಾವಿರದ ಎರಡುನೂರ ಮೂವತ್ತೆರಡರಲ್ಲಿ ಒಂದು ಸಾವಿರದ ಏಳ್ನೂರ ಅರವತ್ತು ಕಳೆಯೋಣ. ಕಳೆದಾಗ ಎರಡು, ಹದಿಮೂರರಲ್ಲಿ ಆರು ಕಳೆದಾಗ ಏಳು, ಹನ್ನೆರಡರಲ್ಲಿ ಎಂಟು ಕಳೆದಾಗ ನಾಲ್ಕು, ಏಳರಲ್ಲಿ ಎರಡು ಕಳೆದಾಗ ಐದು, ನಂತರ ಎರಡು, ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು. ಅದರಿಂದ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಬರ್ತದೆ. ಈ ರೀತಿ ಮಾಡಬೇಕು. ಎಲ್ಲನೂ ಹಂಗೆ ಮಾಡೋದು. ನಲವತ್ತಾರು ಸಾವಿರದ ಐದುನೂರ ಎರಡರಲ್ಲಿ ಎಷ್ಟನ್ನು ಕಳೆದಾಗ ಹದಿನಾಲ್ಕು ಸಾವಿರದ ಮುನ್ನೂರ ಹದಿನೆಂಟು ಬರ್ತದೆ. ಈಗ ನಲವತ್ತು ಸಾವಿರದ ಐದುನೂರ ಎರಡರಲ್ಲಿ ಹದಿನಾಲ್ಕು ಸಾವಿರದ ಮುನ್ನೂರ ಹದಿನೆಂಟನ್ನು ಕಳೆಯೋಣ. ಆಗ ಹನ್ನೆರಡರಲ್ಲಿ ಎಂಟು ಕಳೆದಾಗ ನಾಲ್ಕು, ಹತ್ತರಲ್ಲಿ ಎರಡು ಕಳೆದಾಗ ಎಂಟು, ಹತ್ತರಲ್ಲಿ ಐದರಲ್ಲಿ ನಾಲ್ಕು ಕಳೆದಾಗ ಒಂದು, ಆರರಲ್ಲಿ ನಾಲ್ಕು ಕಳೆದಾಗ ಎರಡು, ನಾಲ್ಕರಲ್ಲಿ ಒಂದು ಕಳೆದಾಗ ಮೂರು, ಮೂವತ್ತೆರಡು ಸಾವಿರದ ಒಂದುನೂರ ಎಂಬತ್ನಾಲ್ಕು ಬರ್ತದೆ. ಇನ್ನು ಐವತ್ತ್ಮೂರು ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ಎಷ್ಟನ್ನು ಕಳೆದಾಗ ಇಪ್ಪತ್ತೊಂದು ಸಾವಿರದ ಎರಡುನೂರ ನಾಲ್ಕು ಆಗ್ತದೆ. ಈಗ ಐವತ್ತ್ಮೂರು ಸಾವಿರದ ಆರುನೂರ ಅರವತ್ತೆಂಟರಾಗ ಇಪ್ಪತ್ತೊಂದು ಸಾವಿರದ ಎರಡು ನಾಲ್ಕನ್ನು ಕಳೆದಾಗ ಮೂವತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತ್ನಾಲ್ಕು ಆಗ್ತದೆ. ಇನ್ನು ಎಂಬತ್ತಾರು ಸಾವಿರದ ಒಂಬತ್ತು ಎಪ್ಪತ್ತಾರರಲ್ಲಿ ನಲವತ್ತಾರು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನ್ನು ಕಳೆದಾಗ ಬರ್ತಕ್ಕಂಥ ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ರೆ ಕೇಳೋಣ. ಕಳೆದಾಗ ನಲವತ್ತು ಸಾವಿರದ ಐದುನೂರ ತೊಂಬತ್ತೇಳು ಬರ್ತದೆ. ನಲವತ್ತೇಳು ಸಾವಿರದ ನಾಲ್ಕುನೂರ ಅರವತ್ತ್ಮೂರರಲ್ಲಿ ನಲವತ್ತೊಂದು ಸಾವಿರದ ಐದುನೂರ ನಲವತ್ತೊಂದನ್ನು ಕಳೆದಾಗ ಬರ್ತಕ್ಕಂಥ ವ್ಯತ್ಯಾಸ ಐದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರೂಪಾಯಿ ಇಪ್ಪತ್ತೆರಡು ಬರ್ತದೆ. ಈ ಕೆಳಗಿನ ಬಣ್ಣದ ಬಲೂನುಗಳಲ್ಲಿ ಎ ಮತ್ತು ಬಿ ಹುಡು ಹುಡುಗರ ಕೈಯಲ್ಲಿರುವ ಒಂದೇ ಬಣ್ಣದ ಬಲೂನನ್ನು ಸರಿಹೊಂದಿಸಿ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ.
ಕೆಂಪು, ಹಸಿರು, ನೀಲಿ, ಗುಲಾಬಿ, ಕಂದು, ಕಂದು, ನೀಲಿ, ಕೆಂಪು, ಗುಲಾಬಿ, ಹಸಿರು ಇಲ್ಲಿ ಅದ. ಹಂಗಾರೆ ಇಲ್ಲಿ ಚಿತ್ರವನ್ನು ನೋಡಿದ ನಮ್ಗೆ ಗೊತ್ತಾಗ್ತದೆ, ನೀಲಿ ಬಣ್ಣದ ಬಲೂನಿನ ಮೇಲಿರುವ ಸಂಖ್ಯೆಗಳ ವ್ಯತ್ಯಾಸ. ನೀಲಿ ಬಣ್ಣದ ಎಷ್ಟದ ಅಂದ್ರೆ ಇಲ್ಲಿ ಎಂಬತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೈದು ಒಂದು ಅದ ನೀಲಿ ಬಣ್ಣದ್ದು. ಇನ್ನೊಂದು ನೀಲಿ ಬಣ್ಣ ಇಲ್ಲಿ ಅದ ಮೂವತ್ತೇಳು ಸಾವಿರದ ಐದುನೂರ ನಲವತ್ತ್ಮೂರು. ಇದೆರಡು ಥರಕ್ಕೆ ವ್ಯತ್ಯಾಸ ಎಷ್ಟು ಬರ್ತದೆ ಕಳಿಬೇಕು. ಎಂಬತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೈದರಲ್ಲಿ ಅದನ್ನು ಕಳಿಬೇಕು. ಕಳೆದಾಗ ನಲವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೈದು ಬರ್ತದೆ. ಹಿಂಗೆ ಕೆಂಪು ಬಲೂನುಗಳ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಬರ್ತದೆ. ಹಸಿರು ಬಣ್ಣದ ಬಲೂನ್ನ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಅರವತ್ತೊಂದು ಸಾವಿರದ ಎರಡುನೂರ ಎಪ್ಪತ್ತಾರು ಆಗ್ತದೆ. ಕಂದು ಬಣ್ಣದ ಬಲೂನ್ನ ಮೇಲಿನ ಸಂಖ್ಯೆಗಳ ವ್ಯತ್ಯಾಸ ಮೂವತ್ತೊಂದು ಸಾವಿರದ ಎರಡುನೂರ ಎಪ್ಪತ್ತೊಂದು. ಇನ್ನು ಗುಲಾಬಿ ಬಣ್ಣದ ಬಲೂನ್ನ ಮೇಲಿರುವ ಸಂಖ್ಯೆಗಳ ವ್ಯತ್ಯಾಸ ಒಂಬತ್ತು ಸಾವಿರದ ಒಂದುನೂರ ಅರವತ್ತ್ಮೂರು ಆಗ್ತದೆ. ಕೆಳಗಿನ ಹೇಳಿಕೆಗಳ ಸಮಸ್ಯೆಗಳನ್ನು ಬಿಡಿಸಿ. ಚುನಾವಣೆಯಲ್ಲಿ ಅರವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಮತದಾರರಲ್ಲಿ ಕೇವಲ ನಲವತ್ತು ಸಾವಿರದ ಒಂದುನೂರ ಎಪ್ಪತ್ತೆಂಟು ಜನ ಮತದಾನ ಮಾಡಿದರು. ಹಾಗಾದರೆ ಎಷ್ಟು ಜನ ಚುನಾವಣೆಯಲ್ಲಿ ಮತ ಚಲಾಯಿಸಲಿಲ್ಲ? ಒಟ್ಟು ಮತದಾರರ ಸಂಖ್ಯೆ ಅರವತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು. ಮತ ಚಲಾಯಿಸಿದವರ ಸಂಖ್ಯೆ ನಲವತ್ತು ಸಾವಿರದ ಒಂದುನೂರ ಎಪ್ಪತ್ತೆಂಟು. ಮತ ಚಲಾಯಿಸದೇ ಇದ್ದವರ ಸಂಖ್ಯೆ ಇಪ್ಪತ್ತೈದು ಸಾವಿರದ ಎರಡುನೂರ ಹದಿಮೂರು ಆಗ್ತದೆ. ಒಬ್ಬ ಕಾರ್ ಮಾರುವವನು ಹಿಂದಿನ ವರ್ಷ ನಾಲ್ಕು ಸಾವಿರದ ಆರುನೂರ ಹದಿನೈದು ಕಾರುಗಳನ್ನು ಹಾಗೂ ಈ ವರ್ಷ ಆರು ಸಾವಿರದ ಮುನ್ನೂರ ಐವತ್ತೆರಡು ಕಾರುಗಳನ್ನು ಮಾರಿದರೆ ಈ ವರ್ಷ ಎಷ್ಟು ಹೆಚ್ಚು ಕಾರುಗಳನ್ನು ಮಾರಿದನು? ಈ ವರ್ಷ ಮಾರಿದ ಕಾರುಗಳ ಸಂಖ್ಯೆ ಆರು ಸಾವಿರದ ಮುನ್ನೂರ ಐವತ್ತೆರಡು. ಹಿಂದಿನ ವರ್ಷ ಮಾರಿದ ಕಾರುಗಳ ಸಂಖ್ಯೆ ನಾಲ್ಕು ಸಾವಿರದ ಆರುನೂರ ಹದಿನೈದು. ಈ ವರ್ಷ ಮಾರಿದ ಹೆಚ್ಚಿನ ಕಾರುಗಳ ಸಂಖ್ಯೆ ಎಷ್ಟಾಗ್ತದೆ? ಒಂದು ಸಾವಿರದ ಏಳ್ನೂರ ಮೂವತ್ತೇಳು ಆಗ್ತದೆ. ಅದ್ರಾಗ ಅದು ಕಳಿಬೇಕು. ಇಲ್ಲಿ ಕಿರು ಪರೀಕ್ಷೆದ ಈ ಸಂಖ್ಯೆಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಈಗಾಗಲೇ ಬಂದದ ಒಂಬತ್ತು ಸಾವಿರದ ಐದುನೂರ ಅರವತ್ತ್ನಾಲ್ಕರಲ್ಲಿ ಎಂಟು ಸಾವಿರದ ಮುನ್ನೂರ ಐವತ್ತೆರಡನ್ನ ಕಳೆದಾಗ ಒಂದು ಸಾವಿರದ ಎರಡುನೂರ ಹನ್ನೆರಡು ಬರ್ತದೆ. ಇನ್ನು ಅದೇ ರೀತಿಯಾಗಿ ಎರಡನೇದು, ವ್ಯವಕಲನ ಕ್ರಿಯೆಯ ಮೂಲಕ ಬಿಟ್ಟಿರುವ ಸ್ಥಳಗಳಲ್ಲಿ ಸೂಕ್ತ ಅಂಕಿಗಳನ್ನು ಬರೆದು ಭರ್ತಿಯನ್ನು ಮಾಡಿ. ಈಗಾಗಲೇ ಇಂಥ ಲೆಕ್ಕವನ್ನು ಹೇಳಲಾಗಿದೆ.
ರತ್ನಾಳ ಬ್ಯಾಂಕ್ ಖಾತೆಯಲ್ಲಿ ಅರವತ್ತು ಸಾವಿರ ರೂಪಾಯಿ ಇದೆ. ಅದರಲ್ಲಿ ಇಪ್ಪತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತ್ಮೂರನ್ನು ಬ್ಯಾಂಕಿನಿಂದ ಪಡೆದರೆ ಖಾತೆಯಲ್ಲಿ ಉಳಿದ ಹಣ ಎಷ್ಟು? ಬ್ಯಾಂಕಿನ ಖಾತೆಯಲ್ಲಿರುವ ಹಣ ಅರವತ್ತು ಸಾವಿರ, ಹಿಂತೆಗೆದ ಹಣ ಇಪ್ಪತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತ್ಮೂರು, ಖಾತೆಯಲ್ಲಿ ಉಳಿಯುವ ಹಣ ಮೂವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೇಳು ಆಗ್ತದೆ. ಇಷ್ಟು ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to one and all.